ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome to My Job Alert YouTube channel. NABARD NABARD ಅಂದರೆ ತಮಗೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ, National Bank for Agriculture and Rural Development. ಇದು ನಬಾರ್ಡಲ್ಲಿ ನೂರ ಎಂಟು ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಈಗಾಗಲೇ ನೋಟಿಫಿಕೇಷನನ್ನು ಹೊರಡಿಸಲಾಗಿದ್ದು, ಈ ನೋಟಿಫಿಕೇಷನ್ನ ಮಾಹಿತಿಯನ್ನು ನಾವು ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಈ ನಬಾರ್ಡಲ್ಲಿ ಅಟೆಂಡರ್ ಪೋಸ್ಟ್ ಅಟೆಂಡರ್ ಪೋಸ್ಟ್ ಖಾಲಿ ಇದ್ದು, ಈ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಈಗಾಗಲೇ ನೋಟಿಫಿಕೇಶನ್ ಹೊರಡಿಸಲಾಗಿದ್ದು, ಒಟ್ಟು ನೂರ ಎಂಟು ಹುದ್ದೆಗಳು ಖಾಲಿ ಇವೆ. ಇಲ್ಲಿ ಕಾಣಿಸ್ತಿದೆಯಲ್ಲ ನಮಗೆ ನಬಾರ್ಡ್ ಅಟೆಂಡರ್ ಪೋಸ್ಟ್ಗಳು, ನೂರ ಎಂಟು ಹುದ್ದೆಗಳು ಒಟ್ಟಾರೆಯಾಗಿ ಖಾಲಿ ಇರುವಂಥದ್ದು. ಹಾಗೆ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ ಬಯಸುವವರು ಟೆಂತ್ ಎಸ್ ಎಸ್ ಎಲ್ ಸಿಯನ್ನು ತಾವು ಕಂಪ್ಲೀಟ್ ಮಾಡಿರಬೇಕಾಗುತ್ತೆ, ಟೆಂತ್ ಕ್ವಾಲಿಫಿಕೇಷನನ್ನು ಹೊಂದಿರಬೇಕು. ಒಟ್ಟಾರೆಯಾಗಿ ಇಲ್ಲಿ ಒಂದೇ ಥರದ ಹುದ್ದೆ ಇದ್ದು, ಆಫೀಸ್ Attendant ಪೋಸ್ಟ್ ಆಗಿದ್ದು, ಒಟ್ಟು ನೂರ ಎಂಟು ಹುದ್ದೆಗಳು ಖಾಲಿ ಇವೆ. ನಿಮಗೆ approximately total end of the moment ನಿಮಗೆ ಮೂವತ್ತೈದು ಸಾವಿರ ಸಂಬಳಗಳಿರುತ್ತೆ ಈ ಹುದ್ದೆಯನ್ನು ಅಲಂಕರಿಸುವವರಿಗೆ. ಹಾಗೆಯೇ ಇಂಪಾರ್ಟೆಂಟ್ ಡೇಟ್ಸನ್ನು ನೋಡೋದಾದರೆ ಈ ಹುದ್ದೆಗೆ ಸಂಬಂಧಪಟ್ಟ ಹಾಗೆ starting date for apply online and fee payment ನಿಮಗೆ ಅಕ್ಟೋಬರ್ ಎರಡರಿಂದ ನಿಮಗೆ ಆನ್ಲೈನ್ ಅಪ್ಲಿಕೇಶನ್ ಶುರುವಾಗಿದ್ದು, ಒಂದು ಪ್ರಾರಂಭವಾಗಿದ್ದು, ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಇಪ್ಪತ್ತ ಒಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ಹಾಗೆ ಲಾಸ್ಟ್ ಡೇಟ್ ಪ್ರಿಂಟಿಂಗ್ ಅಪ್ಲಿಕೇಶನ್, ನಿಮಗೆ ಅಪ್ಲಿಕೇಶನನ್ನು ನೀವು ನವೆಂಬರ್ ಐದರ ಒಳಗಾಗಿ ನೀವು ಅಪ್ಲಿಕೇಶನ್ ಪ್ರಿಂಟನ್ನು ತೆಗೆದುಕೊಳ್ಳಬೇಕು. ಅದರ ಮೇಲೆ ನಿಮಗೆ ಅಪ್ಲಿಕೇಶನ್ ಪ್ರಿಂಟನ್ನು ತೆಗೆದುಕೊಳ್ಳಲಿಕ್ಕೆ ಅವಕಾಶ ಇರುವುದಿಲ್ಲ. ಹಾಗೆ ಇಲ್ಲಿ ಆನ್ಲೈನ್ ಎಕ್ಸಾಮಿನೇಷನ್ ಎಕ್ಸಾಮಿನೇಷನ್ ನಿಮಗೆ ಇಪ್ಪತ್ತ ಒಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆನ್ಲೈನ್ ಎಕ್ಸಾಮಿನೇಷನ್ ಇಲ್ಲಿ ಕಂಡಕ್ಟ್ ಮಾಡಲಾಗುತ್ತೆ. ಅದೇ ರೀತಿಯಾಗಿ ಏಜ್ ಲಿಮಿಟ್ಸನ್ನು ನೋಡೋದಾದರೆ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸುವವರು ನಿಮಗೆ ಮಿನಿಮಮ್ ಹದಿನೆಂಟು ವರ್ಷ ವಯಸ್ಸಾಗಿರಬೇಕು. ಇದು ಅಕ್ಟೋಬರ್ ಒಂದಕ್ಕೆ ಸಂಬಂಧಿಸಿದಂತೆ ನಿಮಗೆ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರಬೇಕು. ಹಾಗೆ ಮ್ಯಾಕ್ಸಿಮಮ್ ಮೂವತ್ತು ವರ್ಷ ದಾಟಿರಬಾರದು. ಅದೇ ರೀತಿಯಾಗಿ ಎಲ್ಲ ನೋಟಿಫಿಕೇಷನ್ಗೆ ಸಂಬಂಧಪಟ್ಟ ಹಾಗೆ ಹೇಗೆ ಏಜ್ ರಿಲ್ಯಾಕ್ಸೇಷನ್ ಇರುತ್ತೋ, S C S T O B C non creamy layer ಈ ಥರ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಹೆಂಗೆ ಬರುತ್ತೋ ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗೆ ಸಂಬಂಧಪಟ್ಟ ಹಾಗೆ ಅದೇ ರೀತಿಯಾಗಿ ಇಲ್ಲೂ ಸಹ ಏಜ್ ರಿಲ್ಯಾಕ್ಸೇಷನ್ ಇದ್ದೇ ಇರುತ್ತೆ. ಹಾಗೆಯೇ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸುವವರಿಗೆ ಅಪ್ಲಿಕೇಶನ್ ಫೀಸ್ ಯಾವ ರೀತಿ ಇರುತ್ತೆ ಅನ್ನೋ ನೋಡೋದಾದರೆ ಇಲ್ಲಿ S C S T physical handicap ಹಾಗೆ ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗೆ ಓನ್ಲಿ ಐವತ್ತು ರೂಪಾಯಿಗಳು. ನಿಮ್ಮ ನಿಮ್ಮ ಅಪ್ಲಿಕೇಶನ್ ಫೀಸ್ ಇಲ್ಲಿ ಎರಡು ಆಪ್ಷನ್ ಎರಡು ಕಾಲಮನ್ನು ಕೊಟ್ಟಿದ್ದಾನೆ. ಅಪ್ಲಿಕೇಶನ್ ಫೀಸ್ ನಿಮಗೆ ಜೀರೋ ಇರುತ್ತೆ, ಹಾಗೆ ಇಂಟಿಮೇಷನ್ ಚಾರ್ಜಸ್ ಐವತ್ತು ರೂಪಾಯಿ ಇರುತ್ತೆ. ಅದೇ ರೀತಿ ಅದೇ ರೀತಿಯಾಗಿ ಆಲ್ ಅದರ್ ಕ್ಯಾಂಡಿಡೇಟ್ ನಿಮಗೆ ಅಪ್ಲಿಕೇಶನ್ ಫೀಸ್ ಬಂದುಬಿಟ್ಟು ನಾಲ್ಕುನೂರ ಐವತ್ತು ರೂಪಾಯಿ ಇರುತ್ತೆ, ಹಾಗೆ ಇಂಟಿಮೇಷನ್ ಚಾರ್ಜಸ್ ಐವತ್ತು ರೂಪಾಯಿ, ಟೋಟಲ್ ಆಗಿ ಐದುನೂರು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ ನಿಮಗೆ. ನೆಕ್ಸ್ಟು ಸೆಲೆಕ್ಷನ್ ಪ್ರೊಸೆಸನ್ನು ಯಾವ ರೀತಿ ಇರುತ್ತೆ ಅನ್ನೋ ನೋಡೋದಾದರೆ, the selection process ನಿಮಗೆ ನಾಲ್ಕು ಒಂದು ಆನ್ಲೈನ್ ಎಕ್ಸಾಮಿನೇಷನ್ ನಡೀತೆ. ಆನ್ಲೈನ್ ಎಕ್ಸಾಮಿನೇಷನಲ್ಲಿ ನಾಲ್ಕು ಪಾರ್ಟ್ಗಳಿರುತ್ತೆ. ಟೆಸ್ಟ್ ಫಾರ್ ರೀಸನಿಂಗ್ ನಿಮಗೆ ಮೂವತ್ತು ಪ್ರಶ್ನೆಗಳು ಮೂವತ್ತು ಅಂಕಗಳಿಗೆ, ಇಂಗ್ಲೀಷ್ ಲ್ಯಾಂಗ್ವೇಜ್ ಟೆಸ್ಟ್ ಮೂವತ್ತು ಪ್ರಶ್ನೆಗಳು ಮೂವತ್ತು ಅಂಕಗಳಿಗೆ, ಜನರಲ್ ಅವೇರ್ನೆಸ್ಸು ಮೂವತ್ತು ಪ್ರಶ್ನೆಗಳು ಮೂವತ್ತು ಅಂಕಗಳಿಗೆ, ಹಾಗೆ ನ್ಯೂಮೆರಿಕಲ್ ಎಬಿಲಿಟಿ ಮೂವತ್ತು ಪ್ರಶ್ನೆಗಳು ಮೂವತ್ತು ಅಂಕಗಳಿಗೆ. ಟೋಟಲ್ ಆಗಿ ಒಂದೂವರೆ ಗಂಟೆಯಲ್ಲಿ ನೂರ ಇಪ್ಪತ್ತು ಪ್ರಶ್ನೆಗಳಿಗೆ ನೂರ ಇಪ್ಪತ್ತು ಅಂಕಗಳ ಪರೀಕ್ಷೆಯನ್ನು ಇವರು ಕಂಡಕ್ಟ್ ಮಾಡ್ತಾರೆ. ಇಲ್ಲಿ ನಿಮಗೆ ಬೇರೆ ರೀತಿ ಎಕ್ಸಾಮ್ಗಳು ಕಂಡಕ್ಟ್ ಮಾಡ್ದಂಗೆ ಮೇನ್ಸ್ ಎಕ್ಸಾಮ್ ಹಾಗೆ ಪ್ರಿಲಿಮಿನರಿ ಎಕ್ಸಾಮ್ಸ್ ಆ ಥರ ಇರೋದಿಲ್ಲ, ಓನ್ಲಿ ಒಂದು ಎಕ್ಸಾಮ್ ಇರುತ್ತೆ. ಒಂದು ಎಕ್ಸಾಮಲ್ಲಿ ನೀವು ಪಾಸ್ ಆದಮೇಲೆ ಲಾಸ್ಟಿಗೆ ನಿಮಗೆ ರೀಜನಲ್ ಲ್ಯಾಂಗ್ವೇಜ್ ಟೆಸ್ಟ್ ಇರುತ್ತೆ. ನಿಮಗೆ ಯಾವ ಸ್ಟೇ ಸ್ಟೇಟಲ್ಲಿ ನೀವು ಅಪ್ಲೈ ಮಾಡಿ ಜಾಬನ್ನು ಅಲಂಕರಿಸಲಿಕ್ಕೆ ರೆಡಿಯಾಗಿರ್ತೀರಲ್ಲ, ಆ ಸ್ಟೇಟಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಇಲ್ಲಿ ಏನಾಗಿರುತ್ತೆ, ನಿಮ್ಮದೇ ಲ್ಯಾಂಗ್ವೇಜ್ ಟೆಸ್ಟನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಕೆಳಗಡೆ ನೋಡ್ತಿರೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಈ Notification ಲಿಂಕನ್ನು ಕೆಳಗಡೆ ಕೊಟ್ಟಿರ್ತೀನಿ. ಈ Notification ಲಿಂಕನ್ನು ಇನ್ನೊಂದು ಸರಿ ನೀವು ಓಪನ್ ಮಾಡಿಕೊಳ್ಳೋದ್ರ ಮೂಲಕ ಫುಲ್ ಡೀಟೇಲ್ ನೋಟಿಫಿಕೇಷನನ್ನು ಸಹ ಇನ್ನೊಂದು ಸತಿ ನೋಡಿಕೊಳ್ಳಬಹುದಾಗಿರುತ್ತೆ. ಇವಿಷ್ಟು ಈ ನೋಟಿಫಿಕೇಷನ್ಗೆ ಸಂಬಂಧಪಟ್ಟ ಮಾಹಿತಿಯಾಗಿದೆ. ಅದೇ ರೀತಿಯಾಗಿ ಇನ್ನೂ ಹೆಚ್ಚಿನ ನೋಟಿಫಿಕೇಷನ್ಗಳ ಕುರಿತು ಮಾಹಿತಿಯನ್ನು ಪಡೆದುಕೊಳ್ಳಲು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಮುಂದೆ ನೋಡುತ್ತಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ತಮಗೆ ನೋಟಿ ಹೊಸ ಹೊಸ ನೋಟಿಫಿಕೇಷನ್ಗಳ ಕುರಿತು ವಿಡಿಯೋಗಳು ಅಪ್ಲೋಡ್ ಆಗ್ತಾ ಇದ್ದ ಹಾಗೆ ನೋಟಿಫಿಕೇಷನ್ ಪಡಲಿಕ್ಕೆ ಈಸಿ ಆಗುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ, ಇತರರಿಗೆ ವಿಡಿಯೋವನ್ನು ಶೇರ್ ಮಾಡಿ ಎಂದು ಹೇಳುತ್ತಾ ಇಲ್ಲಿಗೆ ಮುಗಿಸುತ್ತಿದ್ದೇನೆ. Thank you for watching.